ಶಿರಸಿಯಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಬಹುನಿರೀಕ್ಷಿತ ಕೇಂದ್ರ ಬಸ್ ನಿಲ್ದಾಣದ ಕಟ್ಟಡವನ್ನು ಇಂದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿಯವರು ಉದ್ಘಾಟಿಸಿದರು. ನೂತನ ಕೇಂದ್ರ ಬಸ್ ನಿಲ್ದಾಣವನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಸಚಿವರು, ವಾಯುವ್ಯ ಕರ್ನಾಟಕ ಸಾರಿಗೆಗೆ ಬರುವ ಮೇ ತಿಂಗಳ ಕೊನೆಯ ಒಳಗೆ 300 ಹೊಸ ಬಸ್ಸು ಒದಗಿಸಲಾಗುತ್ತದೆ. 6 ಜಿಲ್ಲೆಗಳನ್ನು ಒಳಗೊಂಡ ವಾಯುವ್ಯ ಸಾರಿಗೆಗೆ ಇನ್ನೂ ಹೆಚ್ಚುವರಿಯಾಗಿ ಅನುದಾನದ ಲಭ್ಯತೆಯ ಮೇಲೆ 400 ಬಸ್ಸುಗಳನ್ನು ಒದಗಿಸುತ್ತದೆ. ಒಟ್ಟು 6 ಜಿಲ್ಲೆಗೆ ತಲಾ 100 ಬಸ್ಸುಗಳನ್ನಾದರೂ ನೀಡುವಂತೆ ಆಗಬೇಕು ಎಂದು ಹೇಳಿದರು.
ಶಾಸಕರಿಗೆ ಮನವಿ ಮಾಡ್ತಾ, ಯಾಕೆಂದರೆ ಜನ ಜಾಸ್ತಿ ಓಡಾಡ್ತಾ ಇರ್ತಾರೆ, ಅದರಿಂದ ಆದಷ್ಟು ಬೇಗ ಮಾಡಿಕೊಡಿ ಅಂತೇಳಿ ಮತ್ತು ನಗರಸಭೆಯವರಿಗೆ ತಾವು ಸೂಚನೆ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಎಲ್ಲರೂ ಮಾತಾಡಿದ್ದಾರೆ, ಹೆಚ್ಚಿಗೆ ನಾವು ಮಾತಾಡೋಕೆ ಹೋಗೋದಿಲ್ಲ. ಇವತ್ತು ನಮ್ಮ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ವ್ಯಾಪ್ತಿಗೆ ಬರುತ್ತೆ ಈ ಜಿಲ್ಲೆ. ಸುಮಾರು ನಮ್ಮ ಶಕ್ತಿ ಕಾರ್ಯಕ್ರಮ ನಾವು ಪ್ರಾರಂಭ ಆದಮೇಲೆ ಪ್ರತಿದಿನ ನಮ್ಮ ರಾಜ್ಯದಲ್ಲಿ
ಕಳೆದ 4-5 ವರ್ಷಗಳಿಂದ ಹೊಸ ಬಸ್ ಖರೀದಿ ಆಗಿರಲಿಲ್ಲ, ನೇಮಕಾತಿಯೂ ಆಗಿರಲಿಲ್ಲ. ಅದನ್ನು ಮಾಡುತ್ತಿದ್ದೇವೆ. ಮೊದಲ ಹಂತದಲ್ಲಿ 1000 ಸಿಬ್ಬಂದಿಗಳ ನೇಮಕಾತಿ ಆಗಲಿದೆ ಎಂದ ಸಚಿವರು, ಮುಂಡಗೋಡ ಡಿಪೋಗೆ ನೌಕರರನ್ನ ನೀಡಲಾಗುತ್ತದೆ. ಸಿದ್ದಾಪುರ ಡಿಪೋ ಆರಂಭಕ್ಕೆ ಪರಿಶೀಲನೆ ಮಾಡಲಾಗುತ್ತದೆ ಎಂದು ಹೇಳಿದರು.
2019ರಿಂದ 23ರವರೆಗೂ 4 ವರ್ಷದಲ್ಲಿ ಒಂದು ಬಸ್ಸು ತಗೊಂಡಿರಲಿಲ್ಲ. ಎಷ್ಟು? ಒಂದು ಬಸ್ಸು ತಗೊಂಡಿರಲಿಲ್ಲ. ಆಮೇಲೆ 14,000 ಜನ ರಿಟೈರ್ಮೆಂಟ್ ಆಗಿತ್ತು ನೌಕರರು, 4 ಕಾರ್ಪೊರೇಷನ್ ಸೇರಿ. 2016ರಲ್ಲಿ ಲಾಸ್ಟ್ ರಿಕ್ರೂಟ್ಮೆಂಟ್ ನಾನು ಆಗಲೇ ಮಂತ್ರಿ ಆಗಿದ್ದೆ, ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಈಗ ಬಸ್ಸುಗಳು ಒಟ್ಟು 5,900 ಬಸ್ಸುಗಳು ಟೋಟಲ್ ಆಗಿ ತೊಗೊಂಡಿದ್ದೀವಿ. ಆಮೇಲೆ 9,000 ಜನ ರಿಕ್ರೂಟ್ಮೆಂಟು ಪ್ರಕ್ರಿಯೆ ಆಗಿದೆ, ಅದರಲ್ಲಿ ಅರ್ಧ ಆಗಿದೆ, ಇನ್ನು ಅರ್ಧ ಒಂದು 2-3 ತಿಂಗಳಲ್ಲಿ ಮುಗಿದೋಗುತ್ತೆ. ಎಲ್ಲ ಡ್ರೈವಿಂಗ್ ಟೆಸ್ಟು ಎಲ್ಲ ಮುಗಿದಿದೆ. ಮತ್ತು 1,000 ಜನಕ್ಕೆ ಮೇಲೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೂಡ ಕೊಟ್ಟಿದ್ದೀವಿ. ಈಗ ಏನು ಬರ್ತದೆ, ಬ್ರ್ಯಾಂಡ್ ನ್ಯೂ ಹೊಸ ಬಸ್ಸಸ್ಸೇ ನಾವು ಕೊಡ್ತೀವಿ. ಇದೆಲ್ಲ ರಿಪ್ಲೇಸ್ಮೆಂಟು ಕೂಡ ಮಾಡಿ
ಸರ್, ಈಗ ಜಿಲ್ಲಾ ಕೇಂದ್ರ ಕಾರವಾರದಿಂದ 7 ಗಂಟೆಗೆ ಎಲ್ಲ ಬಸ್ ಕ್ಲೋಸ್ ಆಗ್ತದೆ. ಎಲ್ಲೂ ಹೊರಗಡೆ ಹೋಗ್ಲಿಕ್ಕೆ ಯಾವುದೇ ರೀತಿ ಬಸ್ ವ್ಯವಸ್ಥೆ ಇಲ್ಲ ಸರ್. ಮೇನ್ ಜಿಲ್ಲಾ ಕೇಂದ್ರ ಕಾರವಾರದಿಂದನೇ ಬೇರೆ ಕಡೆ ಬೇರೆ ತಾಲೂಕಿಗೆ ಹೋಗ್ಲಿಕ್ಕೆ ಬಸ್ಸಿನ ವ್ಯವಸ್ಥೆ ಇಲ್ಲ ಸರ್. ಅಂತ ಒಂದು ಪರಿಸ್ಥಿತಿ ಇದೆ ಸರ್. ಈಗ ಆಲ್ರೆಡಿ ಬೆಂಗಳೂರು ರಾಜಹಂಸ ಬಸ್ಸನ್ನ ಬಂದ್ ಮಾಡಿದ್ದಾರೆ ಸರ್.
ರಾಜ ನಾನು ಹೇಳಿದ್ನಲ್ಲ,
ಸ್ಲೀಪರು ಬಂದ್ ಮಾಡಿದ್ದಾರೆ ಸರ್, ಕಾರು ಜಿಲ್ಲೆ ಬಂದಿರೋದು.
ಜಿಲ್ಲಾ ಕೇಂದ್ರ ಒಂದು ರಾಜಹಂಸ ಬಸ್ ಇಲ್ಲ ಸರ್.
4 ವರ್ಷಗಳ ಕಾಲ 19ರಿಂದ 23ರವರೆಗೂ ಒಂದು ಬಸ್ಸು ತಗೊಳ್ಳಿಲ್ಲ ಅಂದರೆ ಏನಾಗುತ್ತೆ?
ಅಲ್ವಾ? ನಾನು ಬಂದಮೇಲೆ 5900 ಬಸ್ ತಗೊಂಡು 10,000 ಜನ ರಿಕ್ರೂಟ್ಮೆಂಟ್. ಈಗ ಮತ್ತೆ ಈ ವರ್ಷ 2,000 ತಗೊಳ್ತಾರೆ. ಆಮೇಲೆ ರಾಜಹಂಸ ಮತ್ತು ತಾಲೂಕು ಕೇಂದ್ರಗಳಿಗೆ ಹೋಗೋದಕ್ಕೆ ಎಲ್ಲ ಪುನಃ ಪ್ರಾರಂಭ ಆಗೋದಕ್ಕೆ ಮತ್ತು ವಿಶೇಷವಾಗಿ ಶಾಲಾ ಮಕ್ಕಳಿಗೆ ತೊಂದರೆ ಆಗ್ತೈತಿ ಮಾಡೋದಕ್ಕೆಲ್ಲ MD ಅವ್ರಿಗೆ ಹೇಳಿದ್ವಿ.
ಅಲ್ಲ, ಪರಿಸ್ಥಿತಿ ಏನಾಗಿದೆ ಅಂದರೆ ಕಾರವಾರದಿಂದ ಒಂದು 20ಕ್ಕೂ ಹೆಚ್ಚು ಪ್ರೈವೇಟ್ ಬಸ್ ಓಡಾಡ್ತವೆ ಸರ್.
ಓಡಾಡ್ತಾ ಇದೆ.
ಆದರೆ.
ಬರೀ ನಿಮ್ಮ ಕಾರವಾರ ಒಂದೇ ಹೇಳೋಕೆ ಹೋಗಬೇಡಿ. ಈ ಉತ್ತರ ಕರ್ನಾಟಕ, ಅದು ಹೈದರಾಬಾದ್ ಇರ್ಬೋದು ಅಥವಾ ಕಲ್ಯಾಣ ಕರ್ನಾಟಕ ಇರ್ಬೋದು, ಇಲ್ಲಿ 4 ವರ್ಷ ಬಸ್ಸುಗಳು ತಗೊಳ್ದೇ ಇದ್ದಿದ್ರಿಂದ ಪ್ರೈವೇಟ್ ಅವರು ಒಂದೊಂದು ನಗರದಿಂದ 20-20 ಬಸ್ ಹೋಗ್ತಾರೆ ಪ್ರೈವೇಟು.
ಸಾರಿಗೆ ಇಲಾಖೆಯ ವ್ಯವಸ್ಥಾಪಕ ನಿರ್ದೇಶಕಿ ಪ್ರಿಯಾಂಕಾ 635 ಬಸ್ ನಿರ್ಗಮನ ಆಗಲಿದೆ. 15,000 ಜನರಿಗೆ 6.78 ಕೋಟಿಯಲ್ಲಿ 4,000 ಚದರ ಅಡಿ ಇದೆ. 9 ವಾಣಿಜ್ಯ ಅಂಗಡಿ, 9 ಸಾರ್ವಜನಿಕ ಅಂಕಣಗಳು ಇದೆ. 5,000 ಹೆಚ್ಚುವರಿ ಶೆಡ್ಯೂಲ್ ಆಗಬೇಕಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1034 ಹಳ್ಳಿಗಳಲ್ಲಿ 1009 ಹಳ್ಳಿಗೆ ಬಸ್ ಸೌಲಭ್ಯ ಇದೆ ಎಂದು ಹೇಳಿದರು. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯರು ಮಾತನಾಡಿ, ಮೊದಲು ಬಸ್ ಮಾರ್ಗಗಳು ಬಂದ್ ಆಗಿತ್ತು. ನಮ್ಮ ಸರ್ಕಾರ ಬಂದ ಬಳಿಕ ಎಲ್ಲವೂ ಪುನಃ ಆರಂಭವಾಗಿದೆ. ಮೇ ಕೊನೆಯ ಒಳಗೆ ಇನ್ನಷ್ಟು ಚಾಲಕರು ನೇಮಕ ಆಗಲಿದ್ದಾರೆ ಎಂದು ಹೇಳಿದರು.
ಗ್ಯಾರಂಟಿಲಿ ಇದು ಒಂದು ಗ್ಯಾರಂಟಿ ನಮ್ಮದು ಫ್ರೀ, ತಾಯಿಂದಿರಿಗೆ ಬಸ್ ಫ್ರೀ. ಅದಕ್ಕೆ ಪೂರಕವಾಗಿ ನಾವು ಇರಬೇಕಾಗ್ತದೆ. ಬರೀ ಫ್ರೀ ಕೊಟ್ಟರೆ ಸಾಧ್ಯ ಆಗೋದಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಹೆಚ್ಚು ಕಡಿಮೆ ನಮ್ಮ ಜಿಲ್ಲೆ ವಿಷಯ ಅಥವಾ ನಮ್ಮ ಕ್ಷೇತ್ರದ ವಿಷಯ ಹೇಳಬೇಕು ಅಂದರೆ, ಎಲ್ಲ ರೂಟು ಸಾಮಾನ್ಯವಾಗಿ ಬಂದಾಗಿತ್ತು. ಯಾವ ರೂಟಲ್ಲೂ ಬಸ್ ಓಡಾಡ್ತಾ ಇಲ್ಲ. ಬಸ್ಸೇ ಖರೀದಿ ನಿಂತೋಗಿತ್ತು.
ಶಾಸಕರಾದ ಭೀಮಣ್ಣ ನಾಯ್ಕ ಮಾತನಾಡಿ, ಬಡವ ಬಡವನಾಗಿ ಇರದೆ ಬಲ್ಲಿದ ಆಗಬೇಕು ಎಂದು ರಾಜ್ಯ ಸರ್ಕಾರ ಕೆಲಸ ಮಾಡುತ್ತಿದೆ. ಹಿಂದಿನ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ಕಟ್ಟಡದ ಬಗ್ಗೆ ಅನುದಾನ ನೀಡಿತ್ತು. ಕಳೆದ ಶಾಸಕರು ಬಸ್ ನಿಲ್ದಾಣದ ಬಗ್ಗೆ ಕೆಲಸ ಮಾಡಿದ್ರು. ಆದರೆ ನಮ್ಮ ಅವಧಿಯಲ್ಲಿ ಅನುದಾನದ ಕೊರತೆಯಿದ್ದು ಅನುದಾನ ತಂದು ಕೆಲಸ ಮುನ್ನಡೆಸಲಾಗಿದೆ ಎಂದು ಹೇಳಿದರು.
ಆ ರೀತಿಯಲ್ಲಿ ಇವತ್ತು ಈ ಬಸ್ ನಿಲ್ದಾಣ ಇವತ್ತೇನು ಮಂತ್ರಿಗಳ ಸಮ್ಮುಖದಲ್ಲಿ, ಸಾರಿಗೆ ಮಂತ್ರಿಗಳ ಸಮ್ಮುಖದಲ್ಲಿ ನಾವೇನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾನ್ಯ ಮಂತ್ರಿಗಳಾಗಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ದೇಶಪಾಂಡೆ ಸಾಹೇಬರ ಸಮ್ಮುಖದಲ್ಲಿ ಇದೇ ಇವತ್ತಿನ ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ, ಅಂದಿನ ಸಾರಿಗೆ ಮಂತ್ರಿಗಳಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸರ್ ಅವರು ಕೂಡ ಜೋಯಿಡಾ ಬಸ್ ನಿಲ್ದಾಣವನ್ನು ಉದ್ಘಾಟನೆಯ ಸಂದರ್ಭದಲ್ಲಿ ಅಂದೇ ಸಿರ್ಸಿ
ಶಾಸಕ ಶಿವರಾಮ್ ಹೆಬ್ಬಾರ್, ನಗರಸಭೆಯ ಅಧ್ಯಕ್ಷ ಶರ್ಮಿಳಾ ಮಾದನಗೆರೆ, ಡಿಸಿ ಲಕ್ಷ್ಮೀಪ್ರಿಯಾ, ಸಂಸ್ಥೆ ಅಧ್ಯಕ್ಷ ರಾಜು ಭರಮಗೌಡ ಕಾಗೆ, ನಗರ ಯೋಜನಾ ಜಗದೀಶ್ ಗೌಡ, ಗ್ಯಾರಂಟಿ ಯೋಜನೆಯ ಜಿಲ್ಲಾ ಅಧ್ಯಕ್ಷ ಸತೀಶ್ ನಾಯ್ಕ್ ಉಪಸ್ಥಿತರಿದ್ದರು. Nudisiri news desk, Sirsi.